ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ತುಂಬ ಜನ ಕೇಳ್ತಾ ಇದ್ರಿ ನಂಬರ್ಗಳನ್ನ ಕೊಡಿ ಅಂಥೇಳಿ. ನಂಬರ್ಗಳನ್ನು ಕೊಟ್ಟಾಗ ವೈರಲ್ ಆಗ್ಬಿಡುತ್ತೆ ವಿಡಿಯೋ. ಹೆಲ್ತದ್ದು ಕೊಟ್ಟಾಗ ಜನರು ನೋಡೋದೇ ಇಲ್ಲ. ಇರಲಿ, ಸಮಸ್ಯೆ ಇಲ್ಲ. ಇವತ್ತು ಕೊಡುತ್ತಿರೋ ಸಂಖ್ಯೆ ನಂಬರ್ 3. 3 ಸಂಖ್ಯೆ ನಿಮ್ಮ ಡೇಟ್ ಆಫ್ ಬರ್ತಲ್ಲಿದ್ದರೆ, ನಿಮ್ಮ ಮಂತಲ್ಲಿದ್ದರೆ, ಅಥವಾ ಎಲ್ಲ ಕೂಡಿಸಿದಾಗ 3 ಬರ್ತಾಯಿದ್ರೆ, ಅದು 3 12 ಬಂತ ತಿಳ್ಕೊಳ್ಳಿ. 12 ಅಂದರೆ 1 + 2 3 ಆಯಿತು. ಆ ಥರ 3 ಸಂಖ್ಯೆ ಇದ್ದಾಗ ನಿಮಗೆ ತುಂಬ ಹೀಟ್ ಇರುತ್ತೆ ಬಾಡಿಯಲ್ಲಿ. ಹೀಟ್ ಅಂದರೆ ಹಾಗೆ ಆ ಥರ ಹೀಟ್ ಇರುತ್ತೆ, ದೇಹದಲ್ಲೂ ಹೀಟ್ ಇರುತ್ತೆ. ಈ ಹೀಟ್ ಪ್ರಭಾವ ಇದ್ದಾಗ ನಿಮಗೆ ಬಾಯಲ್ಲಿ ಗುಳ್ಳೆಗಳಾಗ್ಬೋದು, ಮತ್ತು ಒಂಥರ ಈ ಹೀಟ್ ಸಮಸ್ಯೆಗಳು ನಿಮ್ಗೆ ಬರ್ತಾ ಇರುತ್ತೆ ದೇಹದಲ್ಲಿ. ಅದೇ ಥರ ನಿಮ್ಮ ಒಂದು ಜೀವನದಲ್ಲಿ ಒಂದು ಅಗ್ನಿ ಇರುತ್ತೆ. ಅಗ್ನಿ ಅಂದರೆ ಅದನ್ನು ಮಾಡಬೇಕು, ಅದನ್ನು ಮುಗಿಸ್ಬೇಕು ಅಂಥೇಳಿ. ಆ ಥರ ಎಲ್ಲ ಎಲ್ಲೋದ್ರೂ ಕೂಡ ಅಗ್ನಿ ಆ್ಯಕ್ಟಿವೇಟ್ ಆಗ್ತಾ ಇರುತ್ತೆ ನಿಮಗೆ. ಅದನ್ನು ನೋಡಿದಾಗ ನನಗಾಗಬೇಕು, ಅದು ನನಗಾಗಬೇಕು ಅಷ್ಟೇ. ಆ ಥರ ಒಂದು ಮೈಂಡ್ ಇರುತ್ತೆ. ಮನೆ ನೋಡಿದ್ರೆ ಆ ಥರ ನಂಗೆ ಮನೆ ಆಗಬೇಕು, ಅಲ್ಲ ಹೋಟೆಲ್ ನೋಡಿದ್ರೆ ಆ ಥರ ಹೋಟೆಲ್ ಆಗಬೇಕು. ಅದು ಏನು ನೋಡ್ತೀರೋ ಅದು ನಾನು ಹಾಗೆ. ಅಗ್ನಿ ಹಾಗೇನಲ್ಲ, ಅಗ್ನಿ ಉರ್ಕೊಂಡು ಹೋಗುತ್ತೆ. ಅಲ್ಲಿ ಏನಾದರೂ ಕಟ್ಟಿಗೆ ಕಂಡ್ರೆ ಅದು ಉರಿದು ಬಿಡುತ್ತೆ, ಉರಿಸಿ ಅದನ್ನು ಬೂದಿ ಮಾಡಿಬಿಡುತ್ತೆ, ಅದು ಅಗ್ನಿ ಆಗಿಬಿಡುತ್ತೆ. ಸೊ ಹಾಗೆ ಕನ್ವರ್ಟ್ ಮಾಡ್ತಾ ಇರುತ್ತೆ. ಇಂಥ ಪ್ರಕೃತಿ ನಿಮ್ಮಲ್ಲಿರುತ್ತೆ ನಂಬರ್ ಸಂಖ್ಯೆ 3 ಇದ್ದವ್ರಿಗೆ. ಈಗ ಇಲ್ಲ ಅಂದರೆ ಏನು ಮಾಡಬೇಕು? ಇಲ್ಲ ಅಂದರೆ ಕ್ರಿಯೇಟ್ ಮಾಡೋದು. ಅದನ್ನು ಹೇಗೆ ಕ್ರಿಯೇಟ್ ಮಾಡೋದು ಅಂದರೆ, ಈ ಥರ ನಂಬರ್ 3 ಸ್ಕೈ ಬ್ಲೂನ ವಾಲ್ಪೇಪರಲ್ಲಿ ಹಾಕ್ಕೋಬೋದು. ಮೊಬೈಲ್ ಇಲ್ಲ ಅಂತ ಅಂದ್ಕೊಂಡ್ರೆ ನೀವು ಇದನ್ನು ಇದರಲ್ಲಿ ಹಾಕ್ಕೋಬೋದು. ಇದರಲ್ಲಿ ಚೀಟಿಯಲ್ಲಿ ಬರ್ಕೊಂಡು ನಿಮ್ಮ ಕಿಶೆಯಲ್ಲಿ ಇಟ್ಕೊಳ್ಬೋದು. ಅಥವಾ ಎಲ್ಲಾದರೂ ನೀವು ಶಾಪಲ್ಲಿ ಎಲ್ಲಾದರೂ ವರ್ಕ್ ಮಾಡ್ತಾಯಿದ್ರೆ ಅಲ್ಲಿ ಒಂದು ಪ್ರಿಂಟೌಟ್ ತೆಗೆದು ಹಾಕೋಬೋದು ನಂಬರ್ 3 ಸ್ಕೈ ಬ್ಲೂನ. ಇದನ್ನು 15 ಡೇಸ್ ಅಷ್ಟೇ ಹಾಕೋಬೇಕು. ಇದರಲ್ಲಿ ಏನೇನು ಅಡ್ವಾಂಟೇಜ್ಗಳು ಇದೆ ಅಂದರೆ, ಯಾರಿಗೆ ಡೈಜೆಸ್ಟಿವ್ ಸಮಸ್ಯೆಗಳಿದೆ, ಡೈಜೆಷನ್ ಆಗ್ತಾಯಿಲ್ಲ ಸರ್ ಅಂತ ಹೇಳೋದವ್ರಿಗೆ, ದಪ್ಪ ಇರ್ತಾರೆ ತುಂಬ, ಅಂಥವ್ರು ಇದನ್ನು ಹಾಕೊಳ್ಳೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಅದೇ ಥರ ನೆಟ್ವರ್ಕ್ ತುಂಬ ಬೆಳೀತಾ ಇಲ್ಲ ಸರ್ ನಂದು, ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಏನು ವರ್ಕೇ ಆಗ್ತಾಯಿಲ್ಲ ನಂದು, ನಾನು ನೋಡಿದರೆ ಜನರು ಗುರುತೇ ಹಿಡಿತಾ ಇಲ್ಲ ಅನ್ನೋರು ಕೂಡ ಈ ನಂಬರ್ ಹಾಕ್ಕೊಂಡೆ. ಈಗ ನೋಡಿ, ನಂಬರ್ 3 ಹಾಕ್ಕೊಂಡಿದ್ದೆ ನಾನು. ಈ ವಿಡಿಯೋ ವೈರಲ್ ಆಗುತ್ತೆ, ಆಮೇಲೆ ನೋಡ್ಕೋಬೋದು ಎಷ್ಟು ಸಾವಿರ ಜನ ನೋಡಿದ್ದಾರೆ ಅಂತ ಹೇಳಿದ್ನ, ಮಿಲಿಯನಲ್ಲಿ ನೋಡುತ್ತೆ ಅದು, ಯಾಕಂದರೆ ಅದು ವೈರಲ್ ಆಗುತ್ತೆ. ಅದೇ ಥರ ಈಗ ಹೇಳಿದೆ ನೆಟ್ವರ್ಕ್ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಮೂರನೇದಾಗಿ ಇನ್ಫಾರ್ಮೇಷನ್ ಸ್ಪ್ರೆಡ್ ಆಗುತ್ತೆ ಇದರಲ್ಲಿ. ಯಾವುದೇ ಇನ್ಫಾರ್ಮೇಷನ್ನ ನೀವು ಚಿಕ್ಕ ಒಂದು ಗಾಸಿಪ್ನ ಹಾಕಿದರೂ ಕೂಡ ಜನರು ರೀಚ್ ಆಗಿಬಿಡುತ್ತೆ ಅದು. ಅದು ಕೆಟ್ಟದೇ ಆಗಿರಲಿ ಒಳ್ಳೇದಾಗಿರಲಿ ರೀಚ್ ಆಗುತ್ತೆ ಅದು. ಹಾಗೆ ನಂಬರ್ 3 ಅಗ್ನಿ. ಅಗ್ನಿ ಹೇಗೆ ಅಂದರೆ ಹರಡ್ತಾ ಇರುತ್ತೆ ನೋಡಿ. ಅಗ್ನಿ ಸ್ವಲ್ಪ ಬೆಂಕಿ ಹಚ್ಬಿಡಿ, ಮನೆಯೆಲ್ಲ ತೊಗೊಂಬಿಡುತ್ತೆ ಸ್ವಲ್ಪ ಹಚ್ಚಿದ್ರು ಕೂಡ. ಹಾಗಾಗಿ ತುಂಬ ಅಲರ್ಟ್ ಆಗಿರಬೇಕು ಅಗ್ನಿಯಿಂದ. ನಾಲ್ಕನೇದಾಗಿ ಯಾರಿಗೆ ಕೋಲ್ಡಿಂದ ಕಫ ಆಗಿರುತ್ತಲ್ಲ ಅವ್ರು ಹಾಕೊಂಡಾಗ ಕೂಡ ಕೋಲ್ಡಿಂದ ಆಗಿರೋ ಕಫ ಕರಗಿಸುತ್ತೆ. ಹೀಟಿಂದ ಆಗಿರೋ ಕಫ ಅಲ್ಲ, ಕೋಲ್ಡಿಂದ ಆಗಿರೋ ಕಫ ಜಾಸ್ತಿ ಇದ್ದಾಗ ಮ್ಯೂಕಸ್ ನಿಮ್ಮ ದೇಹದಲ್ಲಿ ಕರಗಿಸುತ್ತೆ ಅದನ್ನು. ಓಕೆ, ನಾಲ್ಕನೇದಾಗಿ ಸ್ಟಾಕ್ ಕ್ಲಿಯರ್ ಮಾಡುತ್ತೆ ಅದು. ಇದು ಸ್ವಲ್ಪ ಡೇಂಜರ್ ಇದೆ, ಯಾಕಂದರೆ ನೀವು ನಿಮ್ಮ ವೇರ್ಹೌಸಲ್ಲಿ ನಂಬರ್ ಹಾಕ್ಕೊಂಡಾಗ ಸ್ಟಾಕ್ ಅಂತೂ ಕ್ಲಿಯರ್ ಆಗುತ್ತೆ ನಿಮ್ಮದು ವೇರ್ಹೌಸಲ್ಲಿರೋದು, ಆದರೆ ಅಗ್ನಿ ಸ್ಪರ್ಶ ಆಗುವಂಥ ಚಾನ್ಸ್ ಜಾಸ್ತಿ ಇರುತ್ತೆ. ಏನು ಹೇಳಿ, ನಿಮ್ಮ ಸ್ಟಾಕ್ ಕ್ಲಿಯರೆನ್ಸ್ಗೋಸ್ಕರ ಈ ನಂಬರ್ ಚೆನ್ನಾಗಿದೆ. ಅಲ್ಲಿ ಯಾರಾದರೂ ಇರಬೇಕು, ಇಲ್ಲಾಂದರೆ ನಿಮ್ಮ ಗೋಡೌನಲ್ಲಿರೋ ಸ್ಟಾಕು ಅಗ್ನಿಯಿಂದ ಹಾನಿ ಆಗುವ ಸಂಭವ ಜಾಸ್ತಿ ಇರುತ್ತೆ. ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ನಾನು ಮೊದಲು ಹೇಳಿದ್ದೇನೆ, ಮತ್ತು ದಯಾನಂದ ಹೇಳಿಬಿಟ್ರು ನಾ ಹಾಕೊಂಡ್ಬಿಟ್ಟು ಈ ಥರ ಆಗುತ್ತೆ ಅಂತ ಹೇಳಲಿಕ್ಕೆ ಹೋಗ್ಬೇಡಿ. ಸೊ ಮತ್ತೆ ಯಾಕೆ ತಡ, ಈ ನಂಬರ್ಗಳು ತುಂಬ ಜನ ಸಿಗ್ತಾ ಇಲ್ಲ. ಮತ್ತು ಇನ್ನೊಂದು, ಈ ಸೆಲೆಬ್ರಿಟಿಗಳಿಗೆ ನಂಬರ್ 6 ಒಳ್ಳೆಯದು, ಯಾಕಂದ್ರೆ ಅದು ಅದರಲ್ಲಿ ಶುಕ್ರ ಇರುತ್ತೆ, ಅವರು ಜಾಸ್ತಿ ಜನಕ್ಕೆ ಅಟ್ರಾಕ್ಟ್ ಆಗ್ತಾರೆ. ಅದೇ ಥರ ಅವ್ರಿಗೆ 3 ಕೂಡ ಬೇಕಾಗುತ್ತೆ. ಅವ್ರ ಹೆಸರುಗಳಲ್ಲಿ ನೋಡಿ ನೀವು, ಎಲ್ಲ ಸಂಖ್ಯಾಶಾಸ್ತ್ರ ಪ್ರಕಾರ 6 ಇರುತ್ತೆ. ಅದು ಮೊದಲು ಯಾವ ಹೆಸರಿಟ್ಟಿದ್ರು ಕೂಡ ಯಾರಾದ್ರೂ ಕಡೆ ಕೇಳಿ ಮತ್ತೆ 6 ಇಡ್ತಾರೆ ಅವರು, 6 ನಂಬರ್ನ ಮ್ಯಾಚ್ ಆಗ್ತಾ ಇರುತ್ತೆ. ಹಾಗೆಯೇ 3 ಕೂಡ ಬೇಕಾಗುತ್ತೆ ಅವ್ರಿಗೆ. 3 ಇದ್ದಾಗ ಏನಾಗುತ್ತೆ, ಅಗ್ನಿ ಕಿಚ್ಚು ಜಾಸ್ತಿ ಇರುತ್ತೆ ಅವ್ರಿಗೆ. 6 3 ಕಾಂಬಿನೇಷನ್ ಇದ್ದರೆ ಅವನು ಸೆಲೆಬ್ರಿಟಿ ಗ್ಯಾರಂಟಿ ಅಂತ ನಂಬರ್ಗಳಿವು. ಅದಕ್ಕಷ್ಟೇ ಏನೋ ಪ್ರಯತ್ನ ಮಾಡಬೇಕಷ್ಟೇ ನಾವು. ಅದೇ ಪ್ರಕಾರ ಈ ಸಂಖ್ಯೆಗಳು ತುಂಬ ಜನಕ್ಕೆ ಗೂಗಲ್ ಸಿಗ್ತಾ ಇಲ್ಲ. ನೀವೇನು ಮಾಡೋದಂದರೆ, ನಮ್ಮ ಟೆಲಿಗ್ರಾಮ್ ಅಥವಾ ಎಲ್ಲ ವಾಟ್ಸಪ್ ಚಾನಲ್ ಇದೆ. ವಾಟ್ಸಪ್ ಚಾನಲ್ ಹೋದರೆ ನಮ್ಮ ಮೆಸೇಜ್ ಡೈರೆಕ್ಟ್ ನಿಮ್ಗೆ ಬಂದುಬಿಡುತ್ತೆ. ಟೆಲಿಗ್ರಾಮಲ್ಲಿ ಗ್ರೂಪ್ ಇದೆ, ಅಲ್ಲಿ ಎಲ್ಲ ಸಂಖ್ಯೆಗಳ ನಂಬರ್ಗಳನ್ನ ಹಾಕಿರ್ತೇನೆ. ವಾಟ್ಸಪ್ ಚಾನಲ್ ಎಲ್ಲಿ ಸಿಗುತ್ತೆ ಅಂದರೆ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಕ್ಲಿಕ್ ಮಾಡಿ, ಅಲ್ಲಿ ಸಿಗುತ್ತೆ. ಎಲ್ಲ ನಂಬರ್ಗಳದ್ದು ಸಂಖ್ಯೆಗಳನ್ನು 0 ಇಂದ 9 ಈ ನಂಬರ್ಗಳಿದೆ ಎಲ್ಲನೂ ಹಾಕ್ತೇನೆ ಅಲ್ಲಿ. ಅದನ್ನ ನೀವು ವಾಲ್ಪೇಪರಲ್ಲಿ ಹಾಕೋಬೋದು. ಸ್ವಲ್ಪ ಜನಕ್ಕೆ ನಂಬರ್ 8 ಡೇಟ್ ಆಫ್ ಬರ್ತ್ ಇರೋರಿಗೆ ಈ ಸಂಖ್ಯೆಗಳು ವರ್ಕ್ ಆಗಲ್ಲ, ಮತ್ತು ಸ್ವಲ್ಪ ಜನರಿಗೆ ಇದು ವರ್ಕ್ ಆಗಲ್ಲ. 3 ಆಲ್ರೆಡಿ ನಿಮ್ಮ ಡೇಟ್ ಆಫ್ ಬರ್ತಲ್ಲಿದ್ದರೆ ಈ ನಂಬರ್ನ ಯೂಸ್ ಮಾಡೋದು ಬೇಡ. ಯಾರಿಗೆ ನಂಬರ್ 8 ಇದ್ದವ್ರಿಗೆ ಮತ್ತು ಸ್ವಲ್ಪ ಜನರಿಗೆ ಅದು ವರ್ಕ್ ಆಗ್ತಿರಲ್ಲ. ಎದಕ್ಕೆ ವರ್ಕ್ ಆಗ್ತಿರಲ್ಲ ಅಂದರೆ ನೀವು 0ನ ಹಾಕಬೇಕಾಗುತ್ತೆ. ಬ್ಲ್ಯಾಕ್ 0ನ ಹಾಕ್ಕೊಂಡಾಗ ಮತ್ತೆ ಅದು ಎಂಪ್ಟಿನೆಸ್ ಬಂದು ಮತ್ತೆ ಅದು ವರ್ಕ್ ಆಗಲಿ ಶುರುವಾಗುತ್ತೆ. ಒಬ್ಬರು ಏನು ಮಾಡ್ತಾರೆ ಅಂದರೆ 15 ಡೇಸ್ ಅಂದ್ಕೊಳ್ಳಿ ತೆಗಿತಾರೆ, 0ನ ಹಾಕ್ತಾರೆ, 0 ನಂಬರ್ನ ಬ್ಲ್ಯಾಕ್ 0ನ ಹಾಕ್ಕೊಂಡು ಒಂದು ವಾರ ಹಾಕು ಅದನ್ನ ತೆಗಿತಾರೆ, ಆಮೇಲೆ ತೆಗೆದು ಹಾಕೊಂಡು ಮತ್ತೆ ಅದನ್ನ ಹಾಕೋತಾರೆ. ಈ ಥರ ಮಾಡ್ತಿದ್ದಾರೆ. ಅದು ಒಳ್ಳೆಯದು, ಯಾಕಂದರೆ ನಾವು ಟೆಕ್ನಿಕ್ ಹೇಳ್ಕೊಟ್ಟಿದ್ದೇವೆ ಅಡ್ವಾನ್ಸ್ ಕೋರ್ಸಲ್ಲಿ ಅದನ್ನು ಯಾವ ಥರ ಮಾಡ್ಬೇಕಂತೇಳಿ. ಈ ಕೋರ್ಸನ್ನು ನೀವು ಕಲಿಬೇಕಾಗಿದ್ದರೆ, ಇದ್ರದ್ದು ಫುಲ್ಲು ಪೋಸ್ಟ್ ಮಾರ್ಟಮ್ ಮಾಡಬೇಕಾಗಿದ್ರೆ, ಈ ನಂಬರ್ಗಳು ಹೇಗೆ ವರ್ಕ್ ಆಗುತ್ತೆ, ತತ್ವಗಳು ಹೇಗಾಗುತ್ತೆ ಅಂತೇಳಿ ಲೈಫ್ ಟೈಮು ನಿಮ್ಮ ತಲೆಯಲ್ಲಿ ಇರುತ್ತೆ ಅದನ್ನ. ಮತ್ತೆ ಯಾಕೆ ತಡ, ಇದಕ್ಕೆ ಈ ಕೋರ್ಸ್ಗೆ ಜಾಯ್ನ್ ಆಗಿ. ನವಂಬರ್ 27ರಿಂದ ಈ ಕೋರ್ಸ್ ಸ್ಟಾರ್ಟ್ ಆಗ್ತಾಯಿದೆ. ರೆಕಾರ್ಡಿಂಗ್ ಕೂಡ ಇರುತ್ತೆ, ನಿಮಗೆ ಮೇಲ್ ಬಂದುಬಿಡುತ್ತೆ, ಮತ್ತು ವಾಟ್ಸಪ್ ಮುಖಾಂತರ ನಾವು ಕಳಿಸ್ಕೊಡ್ತೇವೆ. ಲೈವ್ ಕ್ಲಾಸು ಇದೆ ಅದು. ಈ ಲೈವ್ ಕ್ಲಾಸ್ ಆದ ಕೂಡ 15 days 20 days recording ಕೂಡ ಸಿಗುತ್ತೆ. ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಈ ಕೋರ್ಸ್ಗೆ ಜಾಯ್ನ್ ಆಗಬೇಕಾಗಿದ್ದರೆ ನಮ್ಮದು ವಾಟ್ಸಪ್ ಚಾನಲಲ್ಲಿ ಮಾಹಿತಿ ಕೊಟ್ಟಿರ್ತೇವೆ, ಟೆಲಿಗ್ರಾಮ್ ಕೊಟ್ಟಿರ್ತೇವೆ. ಟೆಲಿಗ್ರಾಮ್ ಹೇಗೆ ಹುಡುಕ್ಬೇಕಂದ್ರೆ ಹೋಗಿ Ayushya Mandalam ಅಂತ ಸರ್ಚ್ ಮಾಡಿದರೆ ಬರುತ್ತೆ. ಫೇಸ್ಬುಕ್ಕು ಯೂಟ್ಯೂಬಲ್ಲಿ ಕೂಡ ಡೈರೆಕ್ಟ್ ಪೇಮೆಂಟ್ ಲಿಂಕ್ ಕೊಟ್ಟಿರ್ತೇನೆ, ಹೋಗಿ ಜಾಯ್ನ್ ಆಗಿ. ಮತ್ತೇನಾದರೂ ಸಮಸ್ಯೆಗಳಿದ್ದರೆ ನನಗೆ ಕಮೆಂಟಲ್ಲಿ ಹಾಕಿ, ನಾವು ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇವೆ. ಧನ್ಯವಾದ.